ಆಗಿ ನಿಮಗೆ ಹದಿನಾರು ಹದಿನಾರು ನಾಜಲ್ ಬರುತ್ತೆ, ಇಪ್ಪತ್ನಾಲ್ಕು ಫುಟ್ ಲೆಂತ್ ಆಗುತ್ತೆ ಸರ್. ಇದು ಪೂರ್ತಿ ಇದು ಫಾಗ್ ಹೊಡೆದಂಗೆ ಹೊಡೆಯುತ್ತೆ ಸರ್, ಮಂಜು ಬರುತ್ತಲ್ಲ, ಆದ್ರೆ ಕಡಿಮೆ ಎಣ್ಣೆ ಯೂಸ್ ಮಾಡುತ್ತೆ, ಜಾಸ್ತಿ ಸ್ಪ್ರೆಡ್ ಆಗುತ್ತೆ.
ಸರ್, ಇದನ್ನ ನಿಮ್ಮ ನಾವು ಮೊದ್ಲು ಒಯ್ದೇವಿ, ನಿಮ್ಮ ಕಡೆಗೆ ನಾವು ನರ್ ನರ್ಗುಂದಕ್ಕೆ ಬಂದ ಒಯ್ದೇವಿ.
ಹಾಂ,
ಇದು ಏನು ಸ್ಪೆಷಲ್? ಅವಕ್ಕೆ ಇವಕ್ಕೆ ಏನು ವ್ಯತ್ಯಾಸ?
ಅದಕ್ಕೆ ಎಚ್ ಟಿ ಪಿ ಪಂಪ್ ಬರ್ತದೆ, ಅದಕ್ಕೆ ಡಯಾಫ್ರಮ್ ಪಂಪ್ ಬರ್ತದೆ ಅದಕ್ಕೆ.
ಹಾಂ.
ಇದು ಹೌದು ಸರ್, ನೀವು ಅಪ್ಲೈ ಮಾಡ್ಬೇಕು ಸರ್, ಆನ್ಲೈನ್ ಅಪ್ಲಿಕೇಶನ್ ಹಾಕಬೇಕು.
ವರ್ಕ್ ಆರ್ಡರ್ ಆಫೀಸರ್ ಕೊಡ್ತಾರ? ಹ್ಞೂ
ಡಾಕ್ಯುಮೆಂಟ್ಸಲ್ಲಿ ನೀವು ನಿಮ್ಮ R C R S K L ಕೊಡಬೇಕು.
ಹಾಂ ಹೌದು.
ಅಲ್ಲಿ ಕೊಟ್ಟು ಅಲ್ಲಿ ನಾವು ಅಪ್ಲೈ ಮಾಡಿದ್ರೆ ನಮಗೆ ಅವ್ರು ಕಳಿಸ್ತಾರೆ ಸರ್, ವರ್ಕ್ ಆರ್ಡರ್ ನಮ್ಗೆ ರಿಲೀಸ್ ಮಾಡ್ತಾರೆ ಸರ್. ನಮಸ್ಕಾರ ನಮಸ್ಕಾರ, ನನ್ನ ಹೆಸರು ವಿಜಯ್ ಅಂತೇಳಿ, ನಾನು ಗೊಂಬೆ ಇಂಜಿನ್ ವರ್ಕ್ಸದ ಓನರ್ ಮಾತಾಡೋದು. ಸೊ ನಾವು ಈ ವರ್ಷ ಎರಡು ಸಾವಿರದ ಇಪ್ಪತ್ತ ಐದರಲ್ಲಿ ರೈತರಿಗೆ ಹೊಸ ಮಾಡೆಲ್ ಕೊಡ್ತಾ ಇದ್ದೇವೆ. ಇದು ಐದು ಲೀಟರ್ ಸ್ಪ್ರೇಯರ್ ಪಂಪು. ಇದು ಬೂಮ್, ಇದ್ರದ್ದು ಡಯಾಫ್ರಮ್ ಪಂಪ್ ಬರುತ್ತೆ. ಇದ್ರ ಸ್ಪೆಷಾಲಿಟಿ ಏನಂತಂದರೆ ಸರ್, ಇದರಲ್ಲಿ ಇದು ಮಿಕ್ಸರ್ ಬರುತ್ತೆ ಸರ್. ಇದು ಇದು ಔಷಧಿ ಮಿಕ್ಸ್ ಆಗುತ್ತೆ. ಇವಾಗ ನಾರ್ಮಲಾಗಿ ಟ್ಯಾಂಕಲ್ಲಿ ಔಷಧಿ ಹಾಕ್ತಾರೆ ರೈತರು, ಎಲ್ಲ ಗಾಡಿಗೂ ಮಿಕ್ಸರ್ ಮಿಕ್ಸರ್ ಆಗಲ್ಲ. ಇದು ಈ ಪಂಪಲ್ಲಿ ಮಾತ್ರ ಮಿಕ್ಸಿಂಗ್ ಬರುತ್ತೆ. ಡಯಾಫ್ರಮ್ ಪಂಪ್ ಇದು ಇದು ಮಿಕ್ಸಿಂಗ್ ಆಗುತ್ತೆ. ಇದಕ್ಕೆ ಕಂಟ್ರೋಲ್ ಯೂನಿಟ್ ಇದೆ ಸರ್ ಇದರಲ್ಲಿ. ಮತ್ತು ಇದು ಐದು ಲೀಟರ್ ಕೆಪಾಸಿಟಿ ಸರ್. ಇದು ನಾರ್ಮಲಾಗಿ ದೊಡ್ಡ ಗಾಡಿಗೆ ಬರುತ್ತೆ, ಮೂವತ್ತೈದು ಎಚ್ ಪಿಯಿಂದ ಐವತ್ತೈದು ಎಚ್ ಪಿ ಮಟನೂ ಬರುತ್ತೆ ಇದು. ಇದು ಟೋಟಲ್ ಕಾಸ್ಟ್ ಬಂದುಬಿಟ್ಟು ನೈಂಟಿ ಫೈವ್ ತೌಸಂಡ್ ಆಗುತ್ತೆ.
ಈ ನೋಸಲ್ಸು
ಇದು ಕಂಟ್ರೋಲ್ ವಾಲ್ ಸರ್. ಇದು ಇದು ಆಟೋ ರಿಫಿಲ್ ಮಾಡಲಿಕ್ಕೆ ಹೋಗುತ್ತೆ. ಇದು ಇಲ್ಲಿ ಆಟೋ ರಿಫಿಲ್ ಇದೆ. ಇದರಲ್ಲಿ ಏನಾಗುತ್ತೆ ಸರ್, ಔಷಧಿ ಮಿಕ್ಸ್ ಆಗಲ್ಲ. ಈ ಟ್ಯಾಂಕಲ್ಲಿ ಆದಮೇಲೆ ಒಳ್ಳೆ ನೀರು ತುಂಬ್ಕೋಬೇಕಾದ್ರೆ ಇದು ಏರ್ ಮೇಲೆ ತುಂಬ್ಕೊಳ್ಳುತ್ತೆ ಸರ್ ಇದು. ಸೊ ಹೀಗಾಗಿ ಇದರಲ್ಲಿ ಔಷಧಿ ಮಿಕ್ಸ್ ಆಗಲ್ಲ. ಈ ಟ್ಯಾಂಕ್ ಇದ್ದಿದ್ದು ಮತ್ತು ಔಷಧಿ ಇರೋದು ಕೆರೆ ಕೆರೆಗೆಲ್ಲ ಹೋಗಲ್ಲ ಇದು. ಇದು ನೈಂಟಿ ಫೈವ್ ತೌಸಂಡ್ ಆಗುತ್ತೆ ಸರ್. ಇದು ಕಂಟ್ರೋಲ್ ವಾಲ್ ಇದೆ. ಇದು ಎರಡು ಔಟ್ಪುಟ್ ಬರುತ್ತೆ ಇದಕ್ಕೆ. ಟೋಟಲ್ ಇದಕ್ಕೆ ಮೂವತ್ತಾರು ಫೀಟ್ ನಾಜಲ್ ಫ್ರೇಮ್ ಬರುತ್ತೆ ಸರ್ ಇದರಲ್ಲಿ. ಟೋಟಲ್ ಇಪ್ಪತ್ನಾಲ್ಕು ನಾಜಲ್ ಬರುತ್ತೆ ಸರ್ ಇದರಲ್ಲಿ. ಸೊ ಇದು ಐದುನೂರು ಟ್ಯಾಂಕ್ ಸರ್ ಇದು. ಸೊ ನೆಕ್ಸ್ಟು ಇದೆ ನೈಂಟಿ ಫೈವ್ ತೌಸಂಡ್ ಸರ್ ಇದು.
ರೇಟ್ ಎಷ್ಟು ಸರ್ ಇದಕ್ಕೆ? ಡಿಸ್ಕೌಂಟು
ಡಿಸ್ಕೌಂಟ್ ಎಲ್ಲ ಒಂದು ಲಕ್ಷ ಹತ್ತು ಸಾವಿರ ಸರ್ ಇದು. Discounted price ninety five thousand sir ಇದು.
ninety five thousand.
ಹಾಂ.
Okay sir.
So next maintenance zero maintenance sir ಇದು. ಸ್ವಲ್ಪ ಇದ್ರಲ್ಲಿ ಆಯಿಲ್ ಆಯಿಲ್ ಹಾಕೋದು ಹಾಕೋದು ಅಷ್ಟೇ ಇರುತ್ತೆ. ಆಯಿಲ್ ಬಿಟ್ಟರೆ ಮತ್ತೇನು ಮೇಂಟೆನೆನ್ಸ್ ಇಲ್ಲ ಸರ್ ಇದರಲ್ಲಿ. ಸೊ ಇದು ನೆಕ್ಸ್ಟ್ ಮಾಡಲ್ ಸರ್ ಇದು. ಇದು ಟೂ ಹಂಡ್ರೆಡ್ ಮಾಡಲ್ ಸರ್, ನಮ್ಮದು ಓಲ್ಡ್ ಮಾಡಲ್ ಇದು. ನಿಮಿಷ ಬನ್ನಿ. ಇದು two hundred litre tank tank sir ಇದು.
ಹಾಂ
ಇದು ಹದಿನೈದು ಎಚ್ ಪಿಯಿಂದ ಇಪ್ಪತ್ತೈದು ಎಚ್ ಪಿ ಮಟ್ಟ ಬರುತ್ತೆ. ಸೊ ಇದರಲ್ಲಿ ನಾವು H T T H T P pump pump ಕೊಟ್ಟಿದ್ದೇವೆ. ಇದ್ರ ಹಿಂದ್ಗಡೆ ಇಪ್ಪತ್ತ ನಾಲ್ಕು ಫುಟ್ ಬೂಮ್ ಬರುತ್ತೆ.
ಹಾಂ ಸರ್, ಆ ಕಡೆ ಹಿಂದ್ಗಡೆ ಅಂದರೆ ಈ ಕಡೆ
ಹಾಂ, ಇಲ್ಲ ಬ್ಯಾಕ್ ಸೈಡ್ ಬ್ಯಾಕ್ ಸೈಡ್ ಇಲ್ಲಿ ಬೂಮ್ ಬರುತ್ತೆ ಸರ್. ಇಲ್ಲಿ ಬೂಮ್ ಬರುತ್ತೆ, ಇಪ್ಪತ್ನಾಲ್ಕು ಫೀಟ್ ಬರುತ್ತೆ ಬೂಮು. ಆಮೇಲೆ ಇದಕ್ಕೆ ಹನ್ನೆರಡು ನಾಜಲ್ ಬರುತ್ತೆ ಸರ್ ಇದು. ಇದು ಪಿ ಟಿ ಒ ಶಾಫ್ಟ್ ಕೊಡ್ತೇವೆ, ಆಟೋ ರಿಫಿಲ್ ಕೊಡ್ತೇವೆ. ಟೋಟಲ್ ಕಾಸ್ಟ್ ಬಂದುಬಿಟ್ಟು ಸರ್ ಇದಕ್ಕೆ ಹಾಂ ಟ್ಯಾಕ್ಟ್ರಿಗೆ ಅಟ್ಯಾಚ್ ಮಾಡಲಿಕ್ಕೆ ಪಿ ಟಿ ಒ ಶಾಫ್ಟು ಕೊಡ್ತೇವೆ ಸರ್ ನಾವು ಇದಕ್ಕೆ.
ಟ್ರ್ಯಾಕ್ಟ್ರಿಗೆ ಅಟ್ಯಾಚ್ ಮಾಡಲಿಕ್ಕೆ. ಓಕೆ.
ಸೊ ಟೋಟಲ್ ಕಾಸ್ಟ್ ಬಂದುಬಿಟ್ಟು ಸರ್ ಮೊದಲು ಇದಕ್ಕೆ ಐವತ್ತಾರು ಸಾವಿರ ಇತ್ತು, ಈಗ ಐವತ್ತೆರಡು ಸಾವಿರಕ್ಕೆ ಮಾಡ್ತಾ ಇದೆ ಸರ್ ಇದರಲ್ಲಿ. ಇದರಲ್ಲಿ ಇದರಲ್ಲಿ ಫಿಲ್ಟರ್ ಇದೆ ಸರ್, ಜಾಳಿಗೆ ಇದೆ. ಔಷಧಿ ನೀವು ನೀರು ನೀರು ತುಂಬಬೇಕಾದ್ರೆ ಇದರಲ್ಲಿ ಕಸ ಕಡ್ಡಿ ಅಂತದ್ದು ಏನಿದ್ರು ಇದು ಸೋಸಿ ಹೋಗುತ್ತೆ ಸರ್ ಇದರಲ್ಲಿ. ಸೊ ಇದು ಫಿಲ್ಟರ್ ಆಗುತ್ತೆ ಸರ್. ಇಲ್ಲಿ ಒಂದು ಫಿಲ್ಟರ್ ಇದೆ, ತಿರ್ಗಾ ಈ ಕಡೆ ಒಂದು ಫಿಲ್ಟರ್ ಕೊಟ್ಟಿದ್ದೀವಿ ಸರ್ ಮತ್ತೆ.
ಹಾಂ
ಸೊ ಇದರಲ್ಲೂ ಸಹಿತ ಫಿಲ್ಟರ್ ಆಗುತ್ತೆ ಸರ್ ನೀರು.
ಹಾಂ ಹಾಂ
ಸೊ ಇಲ್ಲಿಂದ ನಾವು ಪಂಪಿಗೆ ಹೋಗುತ್ತೆ, ಪಂಪಿಂದ ಮತ್ತೆ ಬೂಮ್ಗೆ ಬರುತ್ತೆ ಸರ್. ಇಲ್ಲಿ ನಾಸಲ್ ಬರುತ್ತೆ, ನಾಸಲ್ ಫ್ರೇಮಿಗೆ ಬರುತ್ತೆ.
ಸೊ ಇದು ಮುನ್ನೂರು ಲೀಟರ್ ಟ್ಯಾಂಕ್ ಸರ್. ಇದು ಇದು ಸೇಮ್ ಮಾಡಲ್ ಸರ್, ಅದರಿಂದ ಕೆಪಾಸಿಟಿ ದೊಡ್ಡದು. ಇದು ದೊಡ್ಡ ಟ್ಯಾಕ್ಟ್ರಿಗೆ ಬರುತ್ತೆ, ಮೂವತ್ತೈದರಿಂದ ಐವತ್ತೈದು ಕೂಡ ಬರುತ್ತೆ ಸರ್ ಇದು ಈ ಟ್ಯಾಂಕಿಗೆ. ಸರ್ ಇದು ಇಲ್ಲ, ಇದು ಇದು two hundred litre tank sir. ಇದು ಇದು ಡಯಾಫ್ರಮ್ ಪಂಪ್ ಬರುತ್ತೆ ಸರ್. ಇದು ಇಟಾಲಿಯನ್ ಮಾಡಲ್ ಇದು. ಇದರಲ್ಲಿ ಸಹಿತ ಕಂಟ್ರೋಲ್ ವಾಲ್ ಇದೆ ಸರ್. ಇದರಲ್ಲಿ ಇದರಲ್ಲಿ ಮಿಕ್ಸರ್ ಬರುತ್ತೆ, ಔಷಧಿ ಮಿಕ್ಸ್ ಮಿಕ್ಸ್ ಮಾಡಲಿಕ್ಕೆ ಬರುತ್ತೆ ಸರ್ ಇದರಲ್ಲಿ. ಆಮೇಲೆ ಇದರಲ್ಲಿ ಹಿಂದ್ಗಡೆ ನಾಜಲ್ ಬಂದ್ಬಿಟ್ಟು ಹದಿನಾರು ನಾಜಲ್ ಬರುತ್ತೆ ಸರ್ ಇದರಲ್ಲಿ. ಇದಕ್ಕೂ ಸಹಿತ ಸರ್ ಇದು ಫಿಲ್ಟರ್ ಬರುತ್ತೆ ಸರ್. ಔಷಧಿ ಹಾಕ್ಬೇಕಾದ್ರೆ ನೀರು ಹಾಕ್ಬೇಕಾದ್ರೆ ಫಿಲ್ಟರ್ ಆಗುತ್ತೆ. ಆಮೇಲೆ ನೀರು ಎಷ್ಟಿದೆ ಏನು ಅಂತ ನೋಡಲಿಕ್ಕೆ ಸಹಿತ ಇಲ್ಲಿ ಗೇಜ್ ಕೊಟ್ಟಿದ್ದೇವೆ ಸರ್ ಇಲ್ಲಿ. ಆಮೇಲೆ ಇದರಲ್ಲಿ ಹ್ಯಾಂಡ್ ವಾಶ್ ಟ್ಯಾಂಕ್ ಬರುತ್ತೆ ಸರ್. ಇದು ಇದು ಕೈ ತಗೊಳ್ಳೋಕಂತ ಬರುತ್ತೆ ಸರ್, ಹ್ಯಾಂಡ್ ವಾಶ್ ಟ್ಯಾಂಕ್ ಬರುತ್ತೆ ಇದು ಸಪ್ರೇಟಾಗಿ. ಹಿಂದ್ಗಡೆ ನಾಜಲ್ ಫ್ರೇಮ್ ಬರುತ್ತೆ, ಟೋಟಲ್ ಹದಿನಾರು ನಾಜಲ್ ಬರುತ್ತೆ ಸರ್ ಇದಕ್ಕೆ. ಇದು ಏಳ್ನೂರು ಟ್ಯಾಂಕ್ ಬರುತ್ತೆ ಸರ್ ಇದು.
ಸರ್ ಇದನ್ನು ನಿಮ್ಮ ನಾವು ಮೊದಲ ಒಯ್ದೇವಿ, ನಿಮ್ಮ ಕಡೆಗೆ ನಾವು ನರ್ ನರ್ಗುಂದಕ್ಕೆ ಬಂದ ಒಯ್ದೇವಿ.
ಹಾಂ,
ಇದು ಏನು ಸ್ಪೆಷಲ್? ಅವಕ್ಕೆ ಇವಕ್ಕೆ ಏನು ವ್ಯತ್ಯಾಸ?
ಅದಕ್ಕೆ ಎಚ್ ಟಿ ಪಿ ಪಂಪ್ ಬರ್ತದೆ, ಅದಕ್ಕೆ ಡಯಾಫ್ರಮ್ ಪಂಪ್ ಬರ್ತದೆ ಅದಕ್ಕೆ.
ಹಾಂ,
ಇದು ಡಯಾಫ್ರಮ್ ಪಂಪಲ್ಲಿ ಇದ್ರಲ್ಲಿ ಕಂಟ್ರೋಲ್ ವಾಲ್ ಕಂಟ್ರೋಲ್ ಕೊಟ್ಟಿದ್ದೇವೆ.
ಹಾಂ
ಇದ್ರಲ್ಲಿ ಮಿಕ್ಸರ್ ಬರುತ್ತೆ. ಔಷಧಿ ಮೊದಲೇನು ಆಗ್ತಿದ್ರೆ ಔಷಧಿ ಮಿಕ್ಸ್ ಆಗ್ತಿಲ್ಲ, ನೀವೇ ಮಿಕ್ಸ್ ಮಾಡಬೇಕಾಗತ್ತೆ.
ಹಾಂ ಹಾಂ
ಇದ್ರಲ್ಲಿ ಮಿಕ್ಸರ್ ಬರುತ್ತೆ. ಸೊ ಇದ್ರಲ್ಲಿ ನೀವು ಈ ವಾಲ್ ಚಾಲು ಮಾಡಿಬಿಟ್ರೆ ಔಷಧಿ ತಾನೇ ಮಿಕ್ಸ್ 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 ಆಗುತ್ತೆ.
ಔಷಧಿ ತಾನೇ ಮಿಕ್ಸ್ ಆಗ್ತೈತೆ.
ಮಿಕ್ಸ್ ಆಗಿ ನೀವು ಮಿಕ್ಸ್ ಮಾಡೋ ಅವಶ್ಯಕತೆ ಇಲ್ಲ ಇದ್ರೊಳಗಡೆ.
ಹಾಂ ಹಾಂ
ಈ ವಾಲ್ ಇದೆ, ವಾಲ್ ಚ ವಾಲ್ ಆನ್ ಮಾಡಬೇಕು. ಈ ವಾಲ್ ಆಫ್ ಮಾಡಿದ್ರೆ ಮಿಕ್ಸ್
ಇದು ನಾವು ಮೊದಲಿನ ಸ್ಯಾಮ್ ಸೇಮ್ ಟ್ಯಾಕ್ಟ್ರಿಗೆ ಇದನ್ನು ಫಿಕ್ಸ್ ಮಾಡ್ಕೋಬೋದು. ಹೈಟ್ ಗೀಟ್ ಮಾಡ್ಕೊಳಕ್ಕೆ ನಾವು ಗಾಲಿ ದೊಡ್ಡ ಕುಂದಿರ್ಸಿದ್ವಲ್ಲ, ಇದು ಆದ ಗಾಡಿಗೆ ಕೂರಿಸ್ಕೋಬೋದು.
ಮಾಡ್ಬೋದು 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 ಕೂಡ್ಸೋಬೋದು. ಸ್ಮಾಲ್ ಟ್ಯಾಕ್ಟ್ರಿಗೆ ಬರುತ್ತೆ ಸರ್.
ತುಮ್ಮೆಲ್ಲ ಮಾಹಿತಿಗೆ ಧನ್ಯವಾದಗಳು.
Thank you.
Rate ಎಷ್ಟದ ರೀ ಇದು?
ಎಂಬತ್ತೈದು ಸಾವಿರ ಆಗ್ತದೆ ಸರ್, eighty five thousand ಆಗ್ತೈತೆ ರೀ.
Five
ಹದಿನಾರು ನಾಜಲ್ ಬರ್ತೈತೆ ರೀ ಇದು, ಹದಿನಾರು ಬರ್ತೈತೆ ರೀ. ಇಪ್ಪತ್ನಾಲ್ಕು ಫೀಟ್ ಬರ್ತದೆ ಸರ್ ಟೋಟಲ್ ಆಗಿ, ಇಪ್ಪತ್ನಾಲ್ಕು ಫೀಟ್ ಬರ್ತದೆ.
ಸಬ್ಸಿಡಿ ಅದ ರೀ?
ಹಾಂ ಸರ್, ಸಬ್ಸಿಡಿ ಒಂದು ಲಕ್ಷ ಇಪ್ಪತ್ತು ಸಾವಿರ ಟೋಟಲ್ ಕಾಸ್ಟ್ ಇದು.
ಯಾವ
ಏಯ್ಟಿ ಫೈವ್ ತೌಸಂಡ್ ಆಗ್ತದೆ ಸರ್ ಇದು ಸಬ್ಸಿಡಿ ಪ್ರೈಸ್ ರೀ.
ಅದು ಇದು ಸೇಮ್ ರೇಟ್ ಏನ್ರಿ?
ಅದು same sir, same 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 same.
ಅಲ್ಲ, ಇದು ನಮ್ದು ಮಹೇಂದ್ರ ಯುವರಾಜ್ ಗಾಡಿ ಐತಿ, ಸಣ್ಣ ಗಾಡಿ ಅದು ಟೂ ಒನ್ ಫೈವ್.
ಹಾಂ ಸರ್, ಓಕೆ,
ಆ ಗಾಡಿಗೆ ನಮ್ಗೆ ಇದು ಬೇಕು ಸ್ಪ್ರೇಯರ್.
ಸೆಟ್ ಆಗುತ್ತೆ ಸರ್. ಆ ಗಾಡಿಗೂ ಬರುತ್ತೆ ಸರ್ ಇದು, ಬರುತ್ತೆ ಸರ್, ಬರುತ್ತೆ.
ಇದು ಬರ್ತಲ್ಲ, ಏನು ರೇಟ್ ಐತಿ ಅದು?
ಇದು ಏಯ್ಟಿ ಫೈವ್ ತೌಸಂಡ್ ಆಗ್ತದೆ ಸರ್, ಎಂಬತ್ತೈದು ಸಾವಿರ ಆಗ್ತದೆ ಸರ್.
ಎಂಬತ್ತೈದು ಸಾವಿರ. ಸಬ್ಸಿಡಿ ಐತೇನು?
ಸಬ್ಸಿಡಿ ಅಂದರೆ ಸರ್ ಆ ಮಾಡಲ್ ಬರುತ್ತೆ ಸಬ್ಸಿಡಿ ಸರ್ ಅದು.
ಹಾಂ,
ಇನ್ನೊಂದು ಮೂರು ತಿಂಗಳ ಬೇಕು ಸರ್ ಸಬ್ಸಿಡಿ ಸ್ಟಾರ್ಟ್ ಆಗಲಿಕ್ಕೆ.
ಆಗಲಿಲ್ಲ ನಮ್ಮ ಸಿಗುತ್ತಲ್ಲ.
ಸಿಗುತ್ತೆ ಸರ್, ಸಬ್ಸಿಡಿ ಸಿಗ್ತೈತೆ. ಇನ್ನು ಮೂರು ತಿಂಗಳ ಬೇಕು ಸರ್. ಹೊಸ ಆರ್ ಸಿ ಬಂದಿಲ್ಲ ಸರ್, ಹೊಸ ಆರ್ ಸಿ ಬಂದಮೇಲೆ ಸಬ್ಸಿಡಿ ಸ್ಟಾರ್ಟ್ ಆಗ್ತೈತೆ.
ಹಾಂ ಹಾಂ, ಒಟ್ಟು ನಿಮ್ದು ಗೌರ್ಮೆಂಟ್ ಅಪ್ರೂವ್ಡ್ ಐತಲ್ಲ?
ಅಪ್ರೂವ್ ಆಗಿದೆ ಸರ್, ಹೊಸ ಆರ್ ಸಿನೂ ರಿಲೀಸ್ ಮಾಡಿಲ್ಲ.
ಅಲ್ಲ, ಅಲ್ಲಿ ಬರಲಿಲ್ಲ, ಅದು ಬಂದ ಬರಲಿ, ನಮ್ಗೆ ಬಿಲ್ ಕೊಡ್ತಿರಲ್ಲ ನೀವು?
ಬರ್ತದೆ ಸರ್, ಕೊಡ್ತೇವೆ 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 ಸರ್, ಕೊಡ್ತೇವೆ.
ನೀವೇ ಮಾಡಿಸ್ಕೊಡ್ತೀರ ಏನು ನಾವು ಮಾಡಿಸ್ಕೋಬೇಕು?
ಇಲ್ಲ, ನೀವು ವರ್ಕ್ ಆರ್ಡರ್ ಕೊಡಿಸ್ಬೇಕು sir, work order ಕೊಡಿಸ್ಬೇಕು.
work order ಕೊಡ್ತೀವಿ. ನೀವು ಹೆಂಗೆ ವರ್ಕ್ ಆರ್ಡ್ರ್ ಕೊಡ್ತೀರ? ಆಫೀಸರ್ ಕೊಡ್ಬೇಕು.
ಹಾಂ
ವರ್ಕ್ ಆರ್ಡ್ರ್ ಆಫೀಸರ್ ಕೊಡ್ತಾರ.
ಹೌದು ಸರ್, ನೀವು ಅಪ್ಲೈ ಮಾಡ್ಬೇಕು ಸರ್, ಆನ್ಲೈನ್ ಅಪ್ಲಿಕೇಶನ್ ಹಾಕಬೇಕು.
ಹ್ಞೂ,
ಡಾಕ್ಯುಮೆಂಟ್ಸಲ್ಲಿ ನೀವು ನಿಮ್ಮ R C R S K ಅಲ್ಲಿ ಕೊಡಬೇಕು.
ಹಾಂ, ಹೌದು
ಅಲ್ಲಿ ಕೊಟ್ಟು ಅಲ್ಲಿ ನಾವು ಅಪ್ಲೈ ಮಾಡಿದರೆ ನಮಗೆ ಅವ್ರು ಕಳಿಸ್ತಾರೆ ಸರ್. ವರ್ಕ್ ಆರ್ಡರ್ ನಮ್ಗೆ ರಿಲೀಸ್ ಮಾಡ್ತಾರೆ.
ಹೌದು ರೀ. ಅವ್ರು ವರ್ಕ್ ಆರ್ಡ್ರ್ ಮಾಡ್ತಾರೆ, ನೀವು ಮಾಡ್ತೀರಾ ವರ್ಕ್ ಆರ್ಡ್ರ್?
ವರ್ಕ್ ಆರ್ಡರ್ ಅವ್ರು ಕೊಡ್ತಾರೆ ಸರ್, ನಾವು ಕೊಡಲ್ಲ.
ಹಾಂ, ಅದು ಕೇಳಿದ್ ಮತ್ತೆ.
ಸರ, ಇದು ಗಾಲಿ ಒಂದ ಅನ್ರಿ ಏನು ಎರಡು ಕೊಡೇನು?
ಹ್ಞೂ,
ಏ ಓನ್ಲಿ ಟ್ಯಾಂಕ್ ಅಷ್ಟೇ ಸರ್, ಅದು ಟ್ಯಾಂಕ್ ಅಷ್ಟೇ.
ಟ್ಯಾಂಕ್ ಅಷ್ಟ ಸಬ್ಸಿಡಿ
ಎಷ್ಟು ಐತ್ರಿ ಸ್ವಲ್ಪ?
ಟ್ಯಾಂಕು ಗಾಲಿ ಎರಡು ಕಡೆ ಬರ್ತದೆ ಸರ್.
ಅಲ್ಲ
ಅದ ಅದನ್ನ.
ಹೊಸ ಆರ್ ಸಿ ಒಳಗಡೆ ಟ್ಯಾಂಕು ಮತ್ತು ಸ್ಪ್ರೇ ವೀಲ್ಸು ಎರಡು ಕಡೆ ಬರ್ತೈತೆ ರೀ.
ಅಲ್ರಿ, ಈಗ ಹಳೆ ಆರ್ ಸಿ, ಈಗ ಹಳೆ ಈಗ ಹಳೆ ಆರ್ ಸಿ ಏನು ರೇಟ್ ಐತಿ?
ನಲ್ವತ್ತೊಂದು ಸಾವಿರದ ಐನೂರು ಐತೆ ರೀ.
ಈಗ ನಾವು ಟ್ಯಾಂಕ್ ಗಾಲಿ ಕೊಡಬೇಕು, ಸಬ್ಸಿಡಿ ಐತೇನ್ರಿ?
ಹಾಂ ಸರ್, ಹಳೆ ಆರ್ ಸಿ ಒಳಗಡೆ ಓನ್ಲಿ ಟ್ಯಾಂಕ್ ಇದೆ ಸರ್.
ಹಾಂ.
ಹೊಸ ಆರ್ ಸಿ ಒಳಗಡೆ ಟ್ಯಾಂಕ್ ಪ್ಲಸ್ ವೀಲ್ಸ್ ಇದೆ.
ಗಾಲಿ.
ಹೊಸ ಆರ್ ಸಿ ಇನ್ನೊಂದು ಎರಡರಿಂದ ಮೂರು ತಿಂಗಳೊಳಗಡೆ ರಿಲೀಸ್ ಮಾಡ್ತೇವೆ ಅಂತ ಗೌರ್ಮೆಂಟ್ ಹೇಳ್ತಾ ಇದ್ದಾರೆ.
ಹ್ಞೂ ರೀ.
ಹೊಸ ಆರ್ ಸಿ ಬಂದ ಮೇಲೆ ನಿಮ್ಗೆ ಎರಡು ಸೇರೆ ಸಿಗುತ್ತೆ.
ಏನು ರೇಟ್ ರೀ?
ರೇಟ್ ಇನ್ನೂ ಫೈನಲ್ ಆಗಿಲ್ಲ ಸರ್. ಹೊಸ ಆರ್ ಸಿಯಲ್ಲಿ.
ಹಾಂ ಹಾಂ.
ಹಳೆ ಆರ್ ಸಿಯಲ್ಲಿ ನಲ್ವತ್ತೊಂದು ಸಾವಿರದ ಐದುನೂರು ಸ್ಪ್ರೇ ಟ್ಯಾಂಕ್ ಕೊಟ್ಟಿದ್ದಾರೆ.
ಹಾಂ.
ವೀಲ್ಸ್ ಫಸ್ಟ್ ಟೈಮ್ ಬರ್ತಾ ಇದ್ದಾರೆ.
ಹಾಂ.
ಸಬ್ಸಿಡಿ ಕೊಡ್ತಾ ಇರೋದು, ಫಸ್ಟ್ ಟೈಮ್ ಕೊಡ್ತಾ ಇರೋದು.
ಹ್ಞೂ.
ರೇಟ್ ಇನ್ನೂ ಫೈನಲ್ ಮಾಡಿಲ್ಲ.
ಅದು
ಫೈನಲ್ ಆಗಿಲ್ಲ.
ಹಾಂ, ಚೇಂಜ್ ಇದೆ ಸರ್ ಇದು ಮಾಡಲ್ ಅದು.
ಮಾಡಲ್ ಚೇಂಜ್ ಐತಲ್ಲ ಇದು.
ಜನರಲ್ಲ ವಿತ್ ಎ ಸಿ?
ಹಾಂ ಸರ್, ಜನರಲ್ ಮತ್ತು ಎಸ್ ಸಿಗೆ ಎಸ್ ಸಿ ಎಸ್ ಟಿ ಎರಡು ಕೂಡ ಬರುತ್ತೆ.
ಒಟ್ಟು ಇನ್ನು ಮೂರು ತಿಂಗ್ಳು ಆಕತಿ.
ಮೂರು ತಿಂಗಳು ಅಂದಿದ್ದಾರೆ ಸರ್.
ಹಾಂ.
ಏಪ್ರಿಲ್ಗೆ ಮಾಡಬೇಕಾಗಿತ್ತು ಗೌರ್ಮೆಂಟ್ದವ್ರು, ಬಟ್ ಇನ್ನೂ ಮುಂದೆ ಆಗ್ತಾ ಬರ್ತಾರೆ.
ಹಾಂ ಹಾಂ.
ಜನ ಜೂನ್ಗೆ ಅಂದರು, ಜೂನ್ ಬಂದರೆ ಮತ್ತೆ
ಈಗ ಆ ಟ್ಯಾಂಕಿಗೆ ಈ ಟ್ಯಾಂಕಿಗೆ ಏನು ಪರ್ಕ್ ಇಟ್ರಿ?
ಮಾಡಲ್ ಟ್ಯಾಂಕ್ ಚೇಂಜ್ ಇದೆ.
ಹ್ಞೂ ರೀ.
ಇದು ಟ್ಯಾಂಕ್ ಮಾಡಲ್ ಬೇರೆ, ಆ ಟ್ಯಾಂಕ್ ಮಾಡಲ್ಲ ಬೇರೆ.
ಹಾಂ.
ಇದನ್ನು ಬೇರೆ ಐತಲ್ರಿ ಅದು.
ಇದ್ರ ಪಂಪ್ ಬೇರೆ, ಅದ್ರ ಪಂಪ್ ಬೇರೆ ಸರ್. ಇದು ಡಯಾಫ್ರಮ್ ಪಂಪು, ಅದು ಎಚ್ ಟಿ ಪಿ ಪಂಪ್ ಇದೆ ಸರ್. ಇದು ಟೂ ಹಂಡ್ರೆಡ್ ಟ್ಯಾಂಕಿಗೆ ಬೂಮ್ ಬರುತ್ತೆ ಇದು. ಇದು ಟೋಟಲ್ ಆಗಿ ಇಪ್ಪತ್ನಾಲ್ಕು ಫೀಟ್ ಲೆಂತ್ ಆಗುತ್ತೆ ಇದು. ಇದರಲ್ಲಿ ಹದಿನಾರು ನಾಜಲ್ ಬರುತ್ತೆ ಸರ್, ಪ್ಲಾಸ್ಟಿಕ್ ನಾಜಲ್ ಬರುತ್ತೆ, ಇದ್ರ ಫಿಲ್ಟರ್ ಇರುತ್ತೆ. ಸೊ ಟೋಟಲ್ ಆಗಿ ನಿಮಗೆ ಹದಿನಾರು ಹದಿನಾರು ನಾಜಲ್ ಬರುತ್ತೆ, ಇಪ್ಪತ್ನಾಲ್ಕು ಫುಟ್ ಲೆಂತ್ ಆಗುತ್ತೆ ಸರ್ ಇದು. ಪೂರ್ತಿ ಇದು ಫಾಗ್ ಹೊಡೆದಂಗೆ ಹೊಡೆಯುತ್ತೆ ಸರ್, ಮಂಜು ಬರುತ್ತಲ್ಲ, ಆದರೆ ಕಡಿಮೆ ಎಣ್ಣೆ ಯೂಸ್ ಮಾಡುತ್ತೆ, ಜಾಸ್ತಿ ಸ್ಪ್ರೆಡ್ ಆಗುತ್ತೆ. ಇದು ಇಂಪೋರ್ಟೆಡ್ ಮಾಡಲ್ ಸರ್ ಇದು. ಇದರಲ್ಲಿ ಮಿಕ್ಸರ್ ಬರುತ್ತೆ ಸರ್ ಇದರಲ್ಲಿ. ಆಮೇಲೆ ಇದು ನೀರು ತುಂಬ್ಕೊಳ್ಳೋದು ಸರ್. ಇದು ಆಟೋ ರೀಫಿಲ್ಲಿಂಗ್ ಮಾಡ್ಬೇಕಾ ಸರ್. ನೀರು ತುಂಬ್ಕೋಬೇಕಾದ್ರೆ ನೀರು ಖಾಲಿ ಆದಾಗ ಇದು ಜಸ್ಟ್ ಈ ಥರ ಹಾಕಿಬಿಟ್ಟು ನೀರೆಲ್ಲಿರುತ್ತಲ್ಲ ನೀರಲ್ಲಿ ಇಟ್ಟರೆ ಸಾಕು ಸರ್. ಇದು ಟ್ಯಾಂಕಿಗೆ ಟ್ಯಾಂಕಿಗೆ ಇದು ನೀರು ಟ್ಯಾಂಕಲ್ಲೇ ಇದು ನೀಡ್ಬೇಕು ಸರ್. ಟ್ಯಾಂಕ್ ಟ್ಯಾಂಕಲ್ಲಿ ಇದು ನೀಡ್ಬಿಟ್ರೆ ನೀರು ತುಂಬ್ಕೊಂಡ್ಬಿಡುತ್ತೆ ಸರ್. ಇದಕ್ಕೆ ಇನ್ನೊಂದು ಪೈಪ್ ಏನು ಅವಶ್ಯಕತೆ ಇಲ್ಲ, ಒಂದೇ ಪೈಪಲ್ಲೇ ನೀರು ತುಂಬ್ಕೊಳ್ಳುತ್ತೆ. ಔಷಧಿ ಮಿಕ್ಸ್ ಆಗಲ್ಲ ಸರ್. ನಾರ್ಮಲಾಗಿ ಎಲ್ಲ ಟ್ಯಾಂಕಲ್ಲಿ ಈ ಟ್ಯಾಂಕಲ್ಲಿ ಇರ್ತಕ್ಕಂಥ ನೀರು ಔಷಧಿ ಹೋಗಿ ಮಿಕ್ಸ್ ಆಗುತ್ತೆ, ಇದು ಮಿಕ್ಸ್ ಆಗೋದಲ್ಲ ಸರ್. ಇದು ಇದು ಏಯ್ಟಿ ಫೈವ್ ತೌಸಂಡ್ ಆಗುತ್ತೆ ಸರ್, ಎಂಬತ್ತೈದು ಸಾವಿರ ಆಗ್ತೈತೆ ಇದು.
ಡಿಸ್ಕೌಂಟ್ ಏನಾರು ಉಂಟಾ ಸರ್?
ಡಿಸ್ಕೌಂಟ್ ಆಗುತ್ತೆ ಸರ್, ನೈಂಟಿ ಫೈವ್ ಆಯಿತು, ಏಯ್ಟಿ ಫೈವ್ ಇದೆ.
ಸರ್ ಮೇಂಟೆನೆನ್ಸು
ಮೇಂಟೆನೆನ್ಸ್ ಇದು ಇದರಲ್ಲಿ ಫಿಲ್ಟರ್ ಇರುತ್ತೆ ಸರ್, ಫಿಲ್ಟರ್ ಕ್ಲೀನ್ ಮಾಡ್ಕೊತಿರ್ಬೇಕು, ಡೈಲಿ ಕ್ಲೀನ್ ಮಾಡ್ಕೊತಿರ್ಬೇಕು. ಸೊ ಅಲ್ಲೊಂದು ಫಿಲ್ಟರ್ ಕೊಟ್ಟಿದೆ, ಒನ್ ಟ್ವೆಂಟಿ ಲೀಟರ್ದು ಫಿಲ್ಟರ್ ಇದೆ ಇಲ್ಲೊಂದು. ಸೊ ಅದನ್ನು ಕ್ಲೀನ್ ಮಾಡ್ಕೊತಿರ್ಬೇಕು. ಇದರಲ್ಲೂ ಸಹಿತ ನೀರು ಕ್ಲೀನ್ ಮಾಡ್ಕೋಬೋದು ಸರ್. ನೀರು ಹೊಲ್ಸು ಬಂದರೆ ನೀರಲ್ಲಿ ಏನಾದರೂ ಕಡ್ಡಿ ಕಸ ಅಂಥದ್ದು ಬಂದರೆ ಇದನ್ನ ಫಿ ಇದನ್ನ ಉಚ್ಕೊಂಡು ಕ್ಲೀನ್ ಮಾಡ್ಕೋಬೇಕಾಗತ್ತೆ ಸರ್. ಇದು
ಎಷ್ಟು ಉದ್ದ ಇದೆ ಸರ್ ಇದು ಸುಮಾರು?
ಟೋಟಲ್ ಇಪ್ಪತ್ನಾಲ್ಕು ಫೀಟ್ ಬರುತ್ತೆ ಸರ್.
ಒಂದು ಎಕರೆಗೆ ಎಷ್ಟು ಡೀಸೆಲ್? ಒಂದು ಎಕರೆಗೆ
ಸರ್ ಸುಮಾರು ಒಂದು ಎಕರೆ ಹೊಡಿಲಿಕ್ಕೆ ಸುಮಾರು ಏಳ್ನೂರು ಏಳ್ನೂರು ರೂಪಾಯಿ ಮಾತ್ರ ಖರ್ಚಾಗುತ್ತೆ ಸರ್. ಏಳ್ನೂರು ಖರ್ಚಾಗಲ್ಲ ಸರ್ ಇದು. ಟೋಟಲ್ ಹೇಳ್ಬೇಕಂದ್ರೆ ಒಂದು ದಿನಕ್ಕೆ ಐದುನೂರು ರೂಪಾಯಿ ಖರ್ಚಾಗುತ್ತೆ ನೋಡಿ ಸರ್ ಇದು ಅಷ್ಟೇ. ಐದುನೂರು ಐದುನೂರು ರೂಪಾಯಿ ಡೀಸೆಲಲ್ಲಿ ಒಂದು ದಿನ ಹೊಡಿಬೋದು ಸರ್. ಟೋಟಲ್ ನಲ್ವತ್ತರಿಂದ ಐವತ್ತು ಎಕರೆ ಮಟ್ಟ ಸ್ಪ್ರೇ ಮಾಡ್ಬೋದು ಸರ್ ಇದು. ಎಲ್ಲ ಎಲ್ಲ ಬೆಳೆಗೂ ಬರ್ತದೆ ಸರ್ ಇದು. ಕಡಲೆ, ಗೋವಿನ ಜೋಳ, ಹತ್ತಿ, ಸೂರ್ಯಪಾನ, ಆಮೇಲೆ ಶೇಂಗಾ, ಈ ಥರ ಎಲ್ಲ ಬೆಳೆಗೂ ಬರ್ತದೆ ಸರ್ ಇದು.
ಖರೀದಿ ಹೆಂಗಿದೆ?
ಸರ್ ತುಂಬ ಡಿಮಾಂಡ್ ಇದೆ ಸರ್, ರೈತರು ತುಂಬ ಕೇಳ್ತಾ ಇದ್ದಾರೆ, ಇದೇ ಮಾಡಲೇ ಕೇಳ್ತಾ ಇದ್ದಾರೆ.
ಮ್ಯಾನುಫ್ಯಾಕ್ಚರ್ ಮಾಡೋದಾ?
ಹಾಂ ಸರ್, ನಾವೇ ಮ್ಯಾನುಫ್ಯಾಕ್ಚರ್ ಮಾಡ್ತೇವೆ ಸರ್. ಇವೆಲ್ಲ ಇರ್ತದೆ, ಇದು ಇಂಪೋರ್ಟ್ ಆಗ್ತದೆ ಸರ್. ಇದು ಬೇರೆ ಬೇರೆ ದೇಶಗಳನ್ನ ತರಿಸ್ತೇವೆ ಸರ್ ನಾವು, ಇದನ್ನ ಇಂಪೋರ್ಟ್ ಆಗ್ತದೆ. ಇದು ತುಂಬ ಡಿಮಾಂಡ್ ಇದೆ ಸರ್ ಇದು.
ಚೈನಾದಿಂದ ಬರುತ್ತೆ ಸರ್, ಹಾಂಗ್ಕಾಂಗಿಂದ ಬರುತ್ತೆ, ಆಮೇಲೆ ಜಪಾನಿಂದ ಬರುತ್ತೆ. ಸೊ ಇದು ವೀಲ್ ಸರ್ ನಲವತ್ತೈದು ಎಚ್ ಪಿ ಮಟ್ಟ ಬರುತ್ತೆ ಸರ್. ಇದು ಮೂವತ್ತೈದು ನಲವತ್ತೈದು ಐವತ್ತು ಎಚ್ ಪಿ ಮಟ್ಟ ಕೊಡ್ತೀವಿ ನಾವು ಇದನ್ನ. ಇದು ಫ್ರಂಟ್ ಬಂದುಬಿಟ್ಟು ನಲವತ್ತ್ಮೂರು ಇಂಚ್ ಇದೆ, ರಿಯರ್ ಐವ ಅರವತ್ತ್ಮೂರು ಇಂಚ್ ಇದೆ ಸರ್. ಇದು ಇದು ಆಫರ್ ಕೊಟ್ಟಿದ್ದೇವೆ sir. Central government G S T rate ಕಡಿಮೆ ಮಾಡಿದೆ. ಸೊ ಮೊದಲು ತೊಂಬತ್ತೆರಡು ಸಾವಿರ ಕೊಡ್ತೀವಿ, ಇದನ್ನ ಎಂಬತ್ತ್ಮೂರು ಸಾವಿರ ಕೊಡ್ತಾ ಇದೆ ಸರ್ ಇದು. ಸೊ ಇದೇ ರೀತಿ ಬೇರೆ ಬೇರೆ ಗಾಲಿಗಳು ಸಹಿತ ನಾವು ಎಲ್ಲದಕ್ಕೂ ಜಿ ಎಸ್ ಟಿ ರೇಟ್.
ಮೋಲ್ಡಿಂಗ್ ಆಗ್ತದೆ ಸರ್ ಇದು?
ಹಾಂ, ಮೋಲ್ಡಿಂಗ್ ಸರ್, ನಿಮ್ಮ ಮೋಲ್ಡಿಂಗ್ ಸರ್. ಒಳಗಡೆ ಎಲ್ಲ ಐರನ್ ಇರುತ್ತೆ ಸರ್. ಇದು ಕಟ್ ಆಗಲ್ಲ ಸರ್ ಇದು.
ಇದು ಕಟ್ಟಾದರೆ ಹಾಂ
ಹಂಗೆ ಒಂದು ಒಂದು ವರ್ಷ ವಾರಂಟಿ ಅಂತ ಕೊಡ್ತೀವಿ ಸರ್ ನಾವು. ಇನ್ ಕೇಸ್ ಹಂಗೆ ಕಟ್ ಆದರೆ ನಾವು ಚೇಂಜ್ ಮಾಡಿಕೊಡ್ತೀವಿ ಸರ್. ಹಾಂ ಸರ್,
ಸರ್ ಅದು
ಅದು ಹಾಗೆ ಸರ್. ಅದು ಸ್ಮಾಲ್ ಟ್ಯಾಕ್ಟ್ರಿಗೂ ಬರುತ್ತೆ, ದೊಡ್ಡ ಟ್ಯಾಕ್ಟ್ರಿಗೂ ಬರುತ್ತೆ ಸರ್. ಅದು ಅದು ಅರವತ್ತೆರಡು ಸಾವಿರ ಆಗುತ್ತೆ ಸರ್. ಮೊದಲು ಅದು ಎಪ್ಪತ್ತು ಸಾವಿರ ಇತ್ತು, ಈಗ ಅರವತ್ತೆರಡು ಸಾವಿರ ಕೊಡ್ತಾ ಇದ್ದೇವೆ. ಅದು ಫ್ರಂಟ್ ಬಂದು ಮೂವತ್ತೆಂಟು ಸಾವಿರ, ಮೂವತ್ತ ಎಂಟು ಇಂಚ್ ಇತ್ತು. ಹಿಂದ್ಗಡೆ ಅದು ಐವತ್ತೆರಡು ಇಂಚ್ ಇದೆ ಸರ್ ಅದು.
ಮೋಲ್ಡಿಂಗ್ ಆಗ್ತದೆ ಸರ್ ಇದು ಕಟ್ಟಾದರೆ?
ಇದಿಲ್ಲ ಸರ್, ಇದು ಟೈರ್ ಸರ್, ಟ್ಯೂಬ್ ಇರುತ್ತೆ, ಒಳಗಡೆ ಟ್ಯೂಬ್ ಇರುತ್ತೆ, ಟ್ಯೂಬು ಟೈರು ಡಿಸ್ಕ್ ಕೂಡ ಬರುತ್ತೆ ಸರ್ ಇದು.
ಟ್ಯೂಬ್ ಇರ್ತದೆ. ಓಕೆ, ಹಾಂ ಹಾಂ.
ಸೊ ಮೊದಲೆಲ್ಲ ಸೆವೆಂಟಿ ತೌಸಂಡ್ ಇತ್ತು, ಈಗ ಸಿಕ್ಸ್ಟಿ ಟು ಸಿಕ್ಸ್ಟಿ ಟೂ ಆಗಿದೆ ಸರ್.
ಇದಕ್ಕೆ ಎಷ್ಟಿದೆ ಸರ್? ಅಷ್ಟೇ?
ಹಾಂ ಸರ್, ಇದು ಸೇಮ್ ರೇಟ್ ಇದೆ ಸರ್. ಇದು ಮತ್ತೆ ಜಾಸ್ತಿ ಇದೆ ಸರ್. ಇದು ಐದು ಫುಟ್ ಮೂರು ಇಂಚ ಬರುತ್ತೆ ಇದು.
ಹಾಂ ಹಾಂ
ಇದು ಸೈಜ್ ಬೇರೆ ಸರ್, ಈ ಕಡೆದು ಎಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಸೈಜ್ ಇದೆ ಸರ್ ಅದು. ಸೊ ಅದು ಫ್ರಂಟ್ ತರ್ಟಿ ಏಯ್ಟ್ ಇಂಚ್ ಇದೆ ಸರ್. ಅದು ಸ್ಮಾಲ್ ಟ್ಯಾಕ್ಟರ್ದು ಅದು ಫ್ರಂಟ್ ತರ್ಟಿ ಏಯ್ಟ್ ಇದೆ, ರಿಯರ್ ಐವತ್ತ ಒಂದು ಇಂಚ್ ಇದೆ ಸರ್ ಅದು. ಸರ್ ಸರ್ ಟೋಟಲ್ ಕಾಸ್ಟ್ ಬಂದುಬಿಟ್ಟು ಸರ್ ಮೊದಲು ಅದು ಸೆವೆಂಟಿ ತೌಸಂಡ್ ಕೊಡ್ತಿದ್ವಿ, ಇವಾಗ ಸಿಕ್ಸ್ಟಿ ಟೂ ಆಗಿದೆ ಸರ್ ಅದು. ಓನ್ಲಿ ವೀಲ್ಸ್ ಮಾತ್ರ ಬರುತ್ತೆ ಸರ್. ಎಕ್ಸೆಲ್ ಬೇಕಂದ್ರೆ ಮತ್ತೆ ಹದಿನಾಲ್ಕು ಸಾವಿರ ಆಗುತ್ತೆ. ಸ್ಮಾಲ್ ಟ್ಯಾಕ್ಟರ್ಗೆ ಎಕ್ಸೆಲ್ ಬೇಕಾಗುತ್ತೆ, ಅದು ಹದಿನಾಲ್ಕು ಸಾವಿರ ಆಗುತ್ತೆ ಸರ್ ಅದಕ್ಕೆ.
ಹಾಂ. Okay sir, thank ಧನ್ಯವಾದಗಳು.
Thank you sir.